ಚಿನ್ನದ ಗಡಿಯಾರ. ಗುಂಡಪ್ಪ ಮತ್ತು ಮುನ್ನಿ, ಚಿನ್ನು ಎಲ್ಲರೂ ಶಾಲೆಗೆ ರಜೆ ಎಂದು ಹಳ್ಳಿಯ ದೇವಸ್ಥಾನಕ್ಕೆ ರೈಲಿನಲ್ಲಿ ಪ್ರಯಾಣ ಮಾಡುತ್ತಾರೆ. ಲಗೇಜ್ ಭಾರೀ ಇದ್ದ ಕಾರಣ ಅದನ್ನು ಎತ್ತಲಾಗದೆ ಗುಂಡಪ್ಪ ಅಯ್ಯೋ ನನ್ನ ಸೊಂಟ, ಅವನ ನಾಭಿ ಸರಿದು ಬಾಗಿಲು ಸಡಿಲವಾಗಿ ನೀರಿನಂತೆ ಭೇದಿ ಶುರುವಾಗಿಬಿಡುತ್ತದೆ. ಗುಂಡಪ್ಪನಿಗೆ ಅವಸರ, ಭೇದಿ ತಡೆಯಲಾಗದೆ ಓಡು. ರೈಲ್ವೆ ನಿಲ್ದಾಣದಲ್ಲಿ ನಿಂತಿದ್ದ ಯಾವುದೋ ಒಂದು ರೈಲು ಹತ್ತಿ ಶೌಚಾಲಯದೊಳಗೆ ಹೋಗಿ ಅವನ ತಲೆಗೆ ಗುಂಡಪ್ಪ ಕೈಯಲ್ಲಿದ್ದ ಗಡಿಯಾರ ಹಾಗೂ ಪಂಚೆಯನ್ನು ಎತ್ತಿಟ್ಟು ಹೊಟ್ಟೆ ಹಗುರ ಮಾಡುವಾಗ ರೈಲು ನಿಧಾನವಾಗಿ ಹೊರಡಲು ಶುರುವಾದ ಕಾರಣದಿಂದ ಗುಂಡಪ್ಪ ಹೆದರಿ ಎಲ್ಲ ಅಲ್ಲಿಯೇ ಬಿಟ್ಟು ರೈಲಿನಿಂದ ಹೊರಗೆ ಜಿಗಿದು ಬಿಡುತ್ತಾನೆ. ಎಲ್ಲರೂ ಇದನ್ನು ಕಂಡು ಅವಕ್ಕಾಗಿ ಬಿಡುತ್ತಾರೆ. ರೈಲು ಹಳಿಯಿಂದ ಮುಂದೆ ಸರಿದಾದ ಮೇಲೆ ನೋಡಿದಾಗ ಗುಂಡಪ್ಪನ ಗಡಿಯಾರ ರೈಲು ಹಳಿಯ ಮೇಲೆ ಹಳದಿ ಬಣ್ಣದಾಗಿ ಬಿಟ್ಟಿರುತ್ತದೆ. ಅದರೊಂದಿಗೆ ಕೆಟ್ಟ ವಾಸನೆಯುಕ್ತವಾಗಿರುತ್ತದೆ. ಮುನ್ನಿ.
ಇದೇನು ಗುಂಡಪ್ಪ, ನಿನ್ನ ಗಡಿಯಾರವನ್ನು ಚಿನ್ನದಲ್ಲಿ ಮಾಡಿಸಿರುವೆಯ?
ಗುಂಡಪ್ಪ, ಇಲ್ಲಮ್ಮ ಮುನ್ನಿ, ಇದು ರೈಲಿನ ಗಟರ್ನ ಒಳಗಿನಿಂದ ಬಂದಿದೆ. ಅದಕ್ಕೆ ಹೀಗಾಗಿದೆ. ಮುನ್ನಿ.
ಹಯ್ಯೋ, ಥೂ.
ಗುಂಡಪ್ಪ ಮುನ್ನಿಗೆ ಟಿಕೆಟನ್ನು ಖರೀದಿಸಿರುವುದಿಲ್ಲ. ಇದನ್ನರಿತ ಟಿಟಿ ಸೆವೆಂಟಿ ಟೂ ಜುರ್ಮಾನೆ ಕಟ್ಟಿಸಿಕೊಳ್ಳುತ್ತಾನೆ. ಅಂದಿನಿಂದ ಗುಂಡಪ್ಪನಿಗೆ ಸೆವೆಂಟಿ ಟೂ ಎಂದು ಮಕ್ಕಳೆಲ್ಲರೂ ರೇಗಿಸುತ್ತಿರುತ್ತಾರೆ. ಗುಂಡಪ್ಪ, ಅಯ್ಯೋ, ನನ್ನ ತಲೆಗೆ ಏನೋ, ನನ್ನದೇನು ಗ್ರಹಾಚಾರವೋ, ನನ್ನ ಪಂಚೆಯೂ ಹೋಯಿತು, ಅದರ ಮೇಲೆ ಹಣವೂ ಹೋಯ್ತಲ್ಲಪ್ಪೋ ಎಂದು ತಲೆ ಚಚ್ಚಿಕೊಂಡನು. ಟಿಟಿ ಹೇಳಿದಷ್ಟು ಸೆವೆಂಟಿ ಟೂ ಹಣವನ್ನು ಕಟ್ಟಿ ಎಲ್ಲರನ್ನೂ ಕರೆದುಕೊಂಡು ವಾಪಸ್ ಮನೆಗೆ ಹೋದನು.